ಅಮ್ಮ ವಿಚಾರ್ಸಕ್ಕೆ ಅಂತ ಬಂದ್ಬಿಟ್ಟು ಮಿಷಿನೇ ಕೇಳ್ತಾ ಇದೀಯಾ, ನೀರ್ ಕೊಟ್ಬಿಟ್ಟು ನೀನ್ ಸಾಯಂಕಾಲ ನನಗೂಟ ಹಾಕ್ತೀಯಾ ಆ ಅಂತ ಜಗಳಕ್ಕೆ ಬಿದ್ದೋದಾಯಪ್ಪ. ನಮ್ಮ ಬಾವನ್ಗೆ ಹೇಳಿ ಫಸ್ಟ್ ಫಸ್ಟ್ ಅವರೇ ನನ್ ಮಿಷಿನ್ ಕೊಡ್ಸಿದವ್ರೆ. ಅವ್ರ ಅವ್ರ ಕೈಯಿಂದ ಕಾಸು ಹಾಕಿ ತಗೊಂಡ್ ಬಂದು ನನ್ಗೆ ಇಟ್ಟಿದ್ರು ನಮ್ಮ ಅಮ್ಮನ ಮನೇಲಿ. ಹೇಳ್ತಿರ್ಲಿಲ್ಲ, ಯಾಕ್ರಿ ಏನ್ರಿ ಅದ್ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಕೇಳ್ಬೇಕು, ಇಲ್ಲ ರೀ ನಮ್ಮ ಮನೆಯವ್ರು ಕೇಳ್ಬೇಕು, ಅವ್ರು ಕೇಳ್ಬೇಕು.
ಹ್ಮ್
ಸರಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ನೋಡ್ತಿದ್ವಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ಹೊಸೂರಿಗೆ ಬಂದಿದ್ದೀನಿ ನಮ್ಮ ಸಿಸ್ಟರ್ ಮನೆಗೆ. ಅವರು ಒಂದು ನಾಯಿನ ಸಾಕಿದ್ದಾರೆ. ನಾಯಿ ಎಷ್ಟು ಬುದ್ಧಿ ಅಂತಂದ್ರೆ ತುಂಬಾ ಮುದ್ದು, ತುಂಬಾ ಇಷ್ಟ ಅವರಿಗೆ. ಹೋದ ಜನ್ಮದಲ್ಲಿ ಅವ್ರಿಗೇನೋ ತುಂಬಾ ಪ್ರೀತಿ ಪಾತ್ರರಾದ ಏನೋ ಒಂದು ವ್ಯಕ್ತಿ ಆಗಿರ್ಬೇಕು ಅನ್ಸುತ್ತೆ. ಅದಕ್ಕೆ ಈ ಜನ್ಮದಲ್ಲಿ ಈ ರೀತಿ ಬಂದು ನಾಯಿ ರೂಪದಲ್ಲಿ ಅವ್ರ ಮನೇಲಿ ಅವ್ರ ಜೊತೆನೆ ತುಂಬಾನೇ ಕ್ಲೋಸ್ ಆಗಿ ಇದೆ.
ಹ್ಮ್
ಅವಳು ಎಲ್ಲಿರ್ತಾಳೋ ಅಲ್ಲೇ ಇರುತ್ತೆ ಅದು.
ಏ ಒಡವೆ ಇದ್ ಬಂದೈತೆ, ನೋಟಿಸ್ ಬಂದೈತೆ.
ನೋಡಿ
ರಿನ್ಯೂ ವರ್ಷ ಆಗೋಯ್ತು ಅಂದ್ರೆ ವರ್ಷಕ್ಕೆ ವರ್ಷಕ್ಕೊಂದ್ಸತಿ ರಿನ್ಯೂ ಮಾಡ್ಬೇಕು.
ನೋಡಿ ಆ ರೀತಿ ಜೊತೆನಲ್ಲೇ ಇರುತ್ತೆ.
ಹಂಗೆ ತಗೋತೀಯಾ
ಹ್ಮ್ ಹೋಗ್ತೀನಿ. ನೋಡಿ ಇಲ್ಲಿ ದಿನ ಹಾಲು ಅನ್ನ ಮಿಸ್ಸೇ ಇಲ್ಲ. ಏನೇ ಇದ್ರ ಹೆಸರು?
ಜಿಮ್ಮಿ?
ಜಿಮ್ಮಿ. ಜಿಮ್ಮಿನ ಜುಮ್ಮುನ?
ನಾನ್ ಕರೆ ಜುಮ್ಮು
ಅವ್ರ ಕರಿ ಜುಮ್ಮು ಅಂತೆ. ನೋಡಿ ಜಿಮ್ಮು ಅಂದ ತಕ್ಷಣ ಅಡ್ಗೆ ಮನೆ ಕಡೆ ತಿರುಗಿ ನೋಡ್ತಾ ಇದ್ದಾಳೆ. ಹುಡುಗನ ಹುಡುಗಿನ?
ಜುಮ್ಮು ಹುಡುಗ.
ನೋಡಿ ದಿನ ಹಾಲು ಅನ್ನ ಮಿಸ್ ಇಲ್ಲ. ತುಂಬಾ ಬುದ್ಧಿ ಇರೋ ನಾಯಿ. ಹೋದ್ ಜನ್ಮದಲ್ಲಿ ಏನೋ ಇವ್ರಿಗೂ ಅದಕ್ಕೂ ಸಂಬಂಧ ಇತ್ತು ಅನ್ಸುತ್ತೆ.
ಹೌದು, ನನ್ ಮಗ ಆಗ್ಬಿಟ್ಟಿದ್ದ.
ಹೋದ್ ಜನ್ಮದಲ್ಲಿ ಮಗ ಆಗ್ಬಿಟ್ಟಿದ್ನಂತೆ, ಅದಕ್ಕೆ ಈ ಜನ್ಮದಲ್ಲಿ ಮಗ ಇದ್ದಾನೆ, ಮಕ್ಳಿದ್ದಾರೆ, ಆದ್ರೂ ನಾನು ಇರ್ತೀನಿ ಅಂತ ಬಂದ್ಬಿಟ್ಟಿದ್ದಾನೆ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಮನುಷ್ಯನಿಗಿಂತ ಪ್ರಾಣಿಗಳೇ.
ನಿನ್ಗೆ ಇನ್ನೊಂದ್ ಗೊತ್ತಾ, ಯಾವ್ದನ್ನು ಯಾರ ಹತ್ರ ಏನಾರ ಲಿಂಕ್ ಇಲ್ದೇನೆ ಯಾರು ಬರಲ್ಲ, ಯಾರ ಹತ್ರ ಬಂದ್ ಜೀವನ ಮಾಡಲ್ಲ, ಯಾರು ಯಾರ ಜೊತೆಗೂ ಇರಲ್ಲ. ಈಗ ನಾನ್ ನನ್ ಗಂಡನ್ಗೆ ಯಾವ್ದೋ ಒಂದ್ ಜನ್ಮದಲ್ಲಿ ಏನಾದ್ರು ಒಂದ್ ಸ್ವಲ್ಪ ಲಿಂಕ್ ಇದ್ರೇನೆ ಈ ಜನ್ಮದಲ್ಲಿ ನಾನ್ ಇವ್ರ ಜೊತೆ ಇಲ್ಲಿ ಬದುಕ್ಬೇಕು ಅನ್ನೋದ್ ಇರೋದ್ರಿಂದ ನಾನ್ ಇಲ್ಲಿ ಬಂದಿರೋದು. ಸುಮ್ ಸುಮ್ನೆ ಯಾರು ಬರಲ್ಲ.
ಓ ಹಂಗೆ ಹಂಗೆ ಹಂಗೆ
ಹ್ಮ್ ಅವನ್ಗೂ ಅಷ್ಟೇ, ಯಾವ್ದೋ ಜನ್ಮದಲ್ಲಿ ಯಾವ್ದೋ ಒಂದ್ ಚಿಕ್ಕ ಋಣ ಇತ್ತೇನೋ ಅದ್ ನನ್ ಜೊತೆಗೆ ಇವಾಗ ಸೆಂಟ್ರಲ್ ಬಂದ್ ಜಾಯಿನ್ ಆಗೋನೆ. ಹಂಗೆ
ಸೆಂಟ್ರಲ್ ಬಂದ. ಇವಾಗ ಎಷ್ಟು ವರ್ಷ ಆಯ್ತು ಬಂದು?
ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು. ಮಕ್ಳಿಗಿಂತ ಜಾಸ್ತಿ ಇದನ್ನೇ ಲವ್ ಮಾಡ್ತಾಳೆ. ಅಂದ್ರೆ ಮಕ್ಳಿಗಿಂತ, ಎತ್ತಿರೋ ಮಕ್ಳಿಗಿಂತ ಇದನ್ನ ಜಾಸ್ತಿ ಪ್ರೀತಿ ಮಾಡ್ತಾಳೆ.
ಅವ್ರಗಳ ಟೆನ್ಷನ್ ಮರಿಬೇಕು ಅಂದ್ರೆ ಇವನ್ ಇದ್ರೇನೆ. ಒಂದ್ ಸ್ವಲ್ಪ ಹೊತ್ತಾದ್ರೂ ಮರ್ತು ಇವನ್ ಜೊತೆ ಆಟ ಆಡ್ತೀವಿ ಅಂದ್ರೆ ಆ ಇವನ್ ಇದ್ರೇನೆ ಆ ಟೆನ್ಷನ್ ಎಲ್ಲ ಮರೆಯಕ್ಕಾಗದು.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ
ಜುಮ್ಮು ಜುಮ್ಮು
ಇವನ್ ಅವ್ರಗಳ ಟೆನ್ಷನ್ ಅಲ್ಲೇ ಅರ್ಧ ಹೋಗ್ಬಿಡ್ಬೇಕು ನಾವು.
ನಿಜ. ಇವಾಗಿನ ಕಾಲದ ಮಕ್ಕಳು ಕೆಲವರು ಟೆನ್ಷನ್ ಕೊಡ್ತಾರೆ, ಕೆಲವರು ಸಮಾಧಾನ ಕೊಡ್ತಾರೆ. ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳ ಜೀವನ ಕಷ್ಟ. ನೋಡಿ ಅವ್ರದ್ದು ಎರಡು ಶಾಪ್ ಇದೆ.
ನೋಡಿ, ಇದು ಹೊಸೂರು ಅವ್ರು ಇರುವಂತ ಏರಿಯಾ. ಎರಡು ಅಂಗಡಿ ಮನೆ ಇದೊಂದು, ಮತ್ತೆ ನೋಡಿ ಅಲ್ಲೊಂದು ಇದೆಯಲ್ಲ, ಅದು ಎರಡು ಅಂಗಡಿ ಅವ್ರದೇನೆ. ಅವರು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ರು ಮುಂಚೆ. ಬಾಡಿಗೆಗಿದ್ದಂಥವ್ರನ್ನ ಖಾಲಿ ಮಾಡಿಸಿ ಇವಾಗ ಅವರೇ ಮಾಡ್ಕೊಂಡಿದ್ದಾರೆ. ಅದು ಒಂದು ಟೆನ್ ಇಯರ್ಸ್ ಇಂದ ಅವರೇ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಲಕ್ಷ್ಮಿ. ನಾನು ಕೃಷ್ಣ ಫ್ಲೋರ್ ಮಿಲ್ ಅಂತ ಒಂದು ಅಂಗಡಿ ನಡೆಸ್ಕೊತಾ ಇದ್ದೀನಿ. ಅದ್ರ ಬಗ್ಗೆ, ನನ್ನ ಒಂದು ವ್ಯಾಪಾರದ ಬಗ್ಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಜರ್ನಿ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಯಾರ ಈ Maya prapancha ಅನ್ನೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಇದು ಒಂದು ದೋಸೆ ಹಸಿಟ್ಟು ರುಬ್ಬೋ ಮಿಷಿನ್.
ದೋಸೆ ಹಿಟ್ಟು ರೆಡಿ ಮಾಡುವಂತ ಮಿಷಿನ್ ಅದು.
ಹಾ ಹೌದು, ಇದು ಪ್ರೀಮಿಯಂ ಇದೇನೆ.
ಹ್ಮ್ ಇವಾಗ ಎಷ್ಟಿದೆ ಅದಕ್ಕೆ ರೇಟು?
ದೋಸೆ ಇಷ್ಟ. ಇದಕ್ಕೆ ಬಂದು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಇದೆ ಈಗ ಈಗಿನ ರೇಟ್.
ಮೂವತ್ತೈದರಿಂದ ನಲ್ವತ್ತು ಸಾವಿರ ಇದೆ.
ಹ್ಮ್ ಎಲ್ಲ ಇವಾಗಿನ ಜಿ ಎಸ್ ಟಿಗೆ ರೋಡ್ ಟ್ಯಾಕ್ಸ್ ಅದು ಇದೆಲ್ಲ ಸೇರಿಸಿ ತಗೊಂತಾರೆ.
ಮನೇಲಿ
ಮೂವತ್ತೈದರಿಂದ ನಲವತ್ತು ಸಾವಿರ.
ಮನೇಲಿರೋ ಹೆಣ್ಮಕ್ಳು ಮನೇಲಿ ಒಂದ್ ಚಿಕ್ಕದಾಗಿ ಏನಾದ್ರು ಒಂದ್ ಬಿಸ್ನೆಸ್ ತರ ಮಾಡ್ಕೋತೀವಿ ಅಂದ್ರೆ ಒಂದ್ ದಿನಕ್ಕೆ ಅಟ್ಲೀಸ್ಟ್ ಒಂದ್ ಮುನ್ನೂರು ರೂಪಾಯಿ ಆದ್ರೂ ಇದರಿಂದ ಮಾಡ್ಕೋಬಹುದು.
ಮುನ್ನೂರಿಂದ ಧಾರಾಳವಾಗಿ ಚೆನ್ನಾಗಿ ಓಡೋ ಏರಿಯಾಗಳಾದ್ರೆ ಐನೂರಿಂದ ಆರ್ನೂರು ರೂಪಾಯಿ ತಗೊಂತಾರೆ.
ಐನೂರಿಂದ ಆರ್ನೂರು ರೂಪಾಯಿ ಆರಾಮಾಗಿ ದೋಸೆ ಹಿಟ್ಟು ರುಬ್ಕೊಡೋದ್ರಿಂದ ನೋಡಿ ಅರ್ನಿಂಗ್ ಮಾಡ್ಬೋದು ಮನೆಯಲ್ಲೇನೆ. ಅದೇನ್ ಅಷ್ಟು ದೊಡ್ಡ ದೊಡ್ಡದಿದೆ ಮೋಟ್ರು ಇದ್ರದ್ದು?
ಇದು ಬಂದು ಎರಡು ಮಿಷಿನ್ ಇಂದ ಸಬ್ ಸಪರೇಟ್ ಮಾಡಿದ್ದು, ಸಿಂಗಲ್ ಸಿಂಗಲ್ ಪೀಸ್ ಇದು, ಇದು ತ್ರೀ ಪೀಸ್ ಇದು.
ಅದೇನ್ ಮಿಷಿನು?
ಅದೇನೆ ನಾನ್ ಸಪೋಸ್ ಏನಾದ್ರು ಎಮರ್ಜೆನ್ಸಿಗೆ ಅಂತ ಇದನ್ನ ಇಟ್ಕೊಂಡಿದ್ದೀನಿ.
ಹಾ,
ಇದೇನೋ ಸಡನ್ ಓಡ್ತಾ ಇತ್ತು, ರನ್ನಿಂಗ್ ಅಲ್ಲಿ ರಿಪೇರಿ ಆಯ್ತು ಅಂತಂದ್ರೆ ಇದನ್ನ ನಾನು ತೊಳೆದು ಇದನ್ನ ಯೂಸ್ ಮಾಡ್ಕೊಳ್ಳೋದು.
ಇದು ಇವ್ರದ್ದು ಬಿಸ್ನೆಸ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಇವಾಗ ಟೆನ್ ಇಯರ್ಸ್ ಆಗ್ತಾ ಬಂತು.
ಇಲ್ಲ ಇಲ್ಲ, ಹದಿಮೂರು ವರ್ಷ ಆಯ್ತು.
ಹಾ, ತರ್ಟೀನ್ ಇಯರ್ಸ್ ಆಯ್ತು. ಅಕಸ್ಮಾತ್ ಏನಾದ್ರು ಕೈ ಕೊಡ್ತು ಅಂದ್ರೆ ಆಲ್ಟರ್ನೇಟ್ ಒಂದು ಮಿಷಿನ್ ಅನ್ನ ಇಟ್ಕೊಂಡಿದ್ದಾರೆ ನೋಡಿ, ಅದು ಅದನ್ನೇ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಇದು ಕಸ್ಟಮರ್ ಕಂಟಿನ್ಯೂಸ್ ಆಗಿ ಬರುವಂತ ಅಂಗಡಿ ಆಗಿರೋದ್ರಿಂದ ಒಂದಲ್ಲ ಇನ್ನೊಂದು ಮಿಷಿನ್ ರೆಡಿ ಇರಬೇಕು ಮಾಡ್ಕೊಡೋದಕ್ಕೆ, ಅದಕ್ಕೋಸ್ಕರ.
ಇದು H P single three phase machine.
ಹಾ
ಇದು ಬಂದು ಹೆವಿ ಗ್ರೇವಿ ಮಿಷಿನ್. ಇದು ಮೇನ್ ಗ್ರೇವಿ ಅಂತಂದ್ರೆ ಚಟ್ನಿಗೆ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಎಲ್ಲಾ ತರ ಮಸಾಲೆಗಳ ಐಟಮ್ಗಳನ್ನ ರುಬ್ಬೋದಕ್ಕೆ ಈ ಮಿಷಿನ್.
ಹ್ಮ್ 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 ಫಂಕ್ಷನ್ಸ್ಗೆಲ್ಲ ಜಾಸ್ತಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರಲ್ಲ
ಎಲ್ಲ ಮಿನಿಮಮ್ ಹೋಟೆಲ್, ರೆಗ್ಯುಲರ್ ಹೋಟೆಲ್ ಅವರು, ಶುಂಠಿ ಬಿರಿಯಾನಿ ಅಂಗಡಿಯವರು, ಈ ತರ ಮಸಾಲೆಗಳನ್ನ ಯೂಸ್ ಮಾಡೋ ಹೋಟೆಲ್ಗಳಂತೂ ಕಮರ್ಷಿಯಲ್ಗೆಲ್ಲ ಇದು ಚೆನ್ನಾಗಿ ಯೂಸ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಕಮರ್ಷಿಯಲ್ಗೂ ಆಗುತ್ತೆ, ಮತ್ತೆ ಮದ್ವೆ ಫಂಕ್ಷನ್ಸ್ಗೆ ಎಲ್ಲದಕ್ಕೂ, ಅಥವಾ ಮನೆ ಹತ್ರ ಏನಾದ್ರು ಚಿಕ್ಕ ಚಿಕ್ಕ ಫಂಕ್ಷನ್ ಮಾಡ್ತಾ ಇದ್ದಾಗ ಸ್ವಲ್ಪ ಜಾಸ್ತಿ ಮಸಾಲೆ ಎಲ್ಲ ಗ್ರೈಂಡ್ ಮಾಡಕ್ಕಿರುತ್ತಲ್ಲ, ಅವರೆಲ್ಲ ಈ ರೀತಿ ಈ ಮಿಷಿನ್ ಅಲ್ಲಿ ರುಬ್ಬಿಸ್ಕೊಂಡು ಹೋಗ್ತಾರೆ.
ಇದು
ಒಂದೇ ಸತಿಗೆ ನೋಡ್ತಾ ಇರ್ಬೋದು, ದೊಡ್ಡದು
ಮ್ಯಾಕ್ಸಿಮಮ್ ಎಲ್ಲ ಕಮರ್ಷಿಯಲ್ ಹೋಟೆಲ್ಗಳಲ್ಲೆಲ್ಲ ಇದು ಇಟ್ಟಿರ್ತಾರೆ ಆಲ್ರೆಡಿ.
ಒಂದೇ ಸತಿಗೆ ಒಂದು ಹತ್ತು ಕೆಜಿ ಮಸಾಲೆ ರೆಡಿ ಮಾಡ್ತಾರೆ.
ಆ ಅರ್ಧ ಗಂಟೆಗೆನೆ ಒಂದು ಹತ್ತು ಕೆಜಿ ಹದಿನೈದು ಕೆಜಿ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬುವಷ್ಟು ಕೆಪಾಸಿಟಿ ಇದೆ ಫೈವ್ ಎಚ್ ಪಿ.
ಹಾ
ಇದು ಬಂದು ತ್ಯಾವದಕ್ಕಿ, ನಾವು ತಂಬಿಟ್ಟಿಗೆ ಮತ್ತೆ ಕಜ್ಜಾಯಕ್ಕೆಲ್ಲ ತ್ಯಾವದಿಂದ ಹಾಕೋತೀವಲ್ಲ ಅಕ್ಕಿ, ಹಬ್ಬಗಳಿಗೆ, ದೀಪಾವಳಿ ಹಬ್ಬಕ್ಕೆ, ನಾವು ಊರ ಹಬ್ಬಕ್ಕೆ ಎಲ್ಲ ಹಾಕೊಳ್ಳೋದು ಮಿಷಿನ್.
ಹ್ಮ್
ಇದು ಬಂದು ತ್ಯಾವದಕ್ಕಿ, ಇದು ಪಲ್ವರೈಸರ್ ಅಂತಾರೆ.
ಹ್ಮ್ ಹ್ಮ್
ಇದು ಪಲ್ವರೈಸರ್ ಮಿಷಿನ್. ಇದು five H P minimum motor.
ಹ್ಮ್
ಇದು ಅದಕ್ಕೆ ಮಾತ್ರ ಯೂಸ್ ಆಗೋದು. ಇದು
ಇದು ಇದು ನೋಡಿ, ಅದ್ರ ಪಕ್ಕದ ಅಂಗಡಿ ಇದು. ಇದರಲ್ಲಿ ಈ ರೀತಿ ರಾಗಿ ಕ್ಲೀನ್ ಮಾಡೋ ಮಿಷಿನ್. ಏನ್ ಮಿಷಿನ್ ಇದು?
ರಾಗಿ ಕ್ಲೀನ್ ಮಾಡೋದೇನೆ ಪ್ರೀಮಿಯಂ ಮಿಷಿನ್. ಇದನ್ನು ಕ್ಲೀನ್ ಮಾಡಿ ಬರೀ ಕ್ಲೀನಿಂಗ್ ಮಾತ್ರ ಪರ್ಪಸ್ ಇದು.
ಹ್ಮ್ ಹ್ಮ್
ಕ್ಲೀನಿಂಗ್, ರಾಗಿ ಕ್ಲೀನಿಂಗ್ ಪರ್ಪಸ್ ಮಾತ್ರ ಇದರಲ್ಲಿ.
ಹ್ಮ್
ಇದಾಯ್ತು ಹದಿಮೂರು ವರ್ಷದ ಮೇಲೆ ಆಯ್ತು ಇಟ್ಟು.
ಇದು ಅಷ್ಟೇ, ಹತ್ತರಿಂದ ಹದಿಮೂರು ವರ್ಷ ಆಯ್ತು. ರಾಗಿ ಮತ್ತೆ ಇದೆಲ್ಲ ಕ್ಲೀನಿಂಗ್ ಆಗುವಂತ ಮಿಷಿನ್ ಇದು.
ಬರೀ ರಾಗಿ ಮಾತ್ರ.
ನೋಡಿ ಅಲ್ಲಿ ಮೇಲ್ಗಡೆ ಇದೆಯಲ್ಲ, ಅಲ್ಲಿ ಹಾಕೋದಲ್ವಾ?
ಹ್ಮ್
ಆ ಬಾಕ್ಸ್ ಅಲ್ಲಿ ಹಾಕೋದು. ಅಲ್ಲಿಂದ ಬಂದು ಇಲ್ಲಿ ಜರಡೆ ಆಗಿ ಆ, ಮೂರ್ ಸ್ಟೆಪ್ ಇರುತ್ತೆ. ಅಂದ್ರೆ ಇವಾಗ ಎಲ್ಲ ಕೈಯಲ್ಲೆಲ್ಲ
ಇದ್ರಲ್ಲಿ ಬಂದು ದೊಡ್ಡ ಮಣ್ಣು, ದಪ್ಪ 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 ಕಲ್ಲಿರೋ ಮಣ್ಣು ಇಲ್ಲಿ ನಿಲ್ಲುತ್ತೆ.
ಹಾ ಹ್ಮ್
ಇದ್ರಲ್ಲಿ ಬಲ್ಲೆ ಬರೀ ಎರಡನೇ ಮೆಸಲ್ ಬಂದು ಬರೇ ಡಸ್ಟ್ ಡಸ್ಟ್ ನಿಲ್ಲುತ್ತೆ.
ಡಸ್ಟ್,
ಇದು ಮೂರಲ್ಲಿ ಬಂದು ಚಿ ಸಣ್ಣ ಮಣ್ಣು, ಸಣ್ಣ ಸಣ್ಣ ಮಣ್ಣು ಇದ್ರಲ್ಲಿ ಇಳಿಯುತ್ತೆ.
ಸಣ್ಣ ಸಣ್ಣ ಮಣ್ಣು ಅದೆಲ್ಲ.
ಇದ್ರ ಬ್ಯಾಕ್ ಸೈಡ್ ಇದ್ ಕಡೆ ಹೋಗೋದಕ್ಕೆ ದಾರಿ ಇದೆ.
ಹ್ಮ್, ನೋಡಿ ನೋಡಿ ಇಲ್ಲಿ ಕಲ್ಲು ಮಣ್ಣು ಎಲ್ಲ ಸಪರೇಟ್ ಆಗಕ್ಕೆ ಇದು ಒಂದು ಜಾಗ ನೋಡಿ.
ಅದಕ್ಕೆ
ಇಲ್ಲಿಂದ ಇಲ್ಲಿಂದ ಹಿಂಗ್ ಸೈಡ್ ಬಂದು ನೋಡಿ ಈ ಒಂದು ಪೋರ್ಷನ್ ಇಂದ ಕೆಳಗಡೆ ಬೀಳುತ್ತೆ. ಇದಕ್ಕೆ ಎಷ್ಟಿರ್ಬೋದು ರೇಟು?
ಇದು ಬಂದು ನಾವು ಫಿಟ್ಟಿಂಗ್ ಓಡಲ್ ಸೇರಿಸಿ ಅವಾಗಲೇ ಒಂದೂವರೆ ಲಕ್ಷ ಆಯ್ತು.
ಹ್ಮ್
ಇದಕ್ಕಿಂತ ಚಿಕ್ಕ ಮಿಷಿನ್ ಇದೆ. ನಾವ್ ಏರಿಯಾ ನೋಡ್ಕೊಂಡು ಹಾಕ್ಬೇಕು. ಯಾಕಂದ್ರೆ ಇಲ್ಲ ಹಳ್ಳಿಗಳಲ್ಲಿ ಈ ತರ ದೊಡ್ಡ ದೊಡ್ಡ ಮಿಷಿನ್ ಪರ್ಪಸ್ ಆಗಿ ಯಾವಾಗ ರೆಗ್ಯುಲರ್ ಆಗಿ ಓಡುತ್ತೆ. ನಮ್ಗೆ ಪ್ಲಾನ್ ಇಲ್ದೇನೆ ಇದಕ್ಕಿಂತ ಚಿಕ್ಕ ಕೆಪಾಸಿಟಿ ಮಿಷಿನ್ ಇತ್ತು. ನಾವು ಹಾಕೊಳೋದ್ ಹಾಕೋತೀವಿ, ಯಾಕೆ ಇದ್ ಮಾಡ್ಬೇಕು ಅಂತ ದೊಡ್ಡದೇ ಹಾಕೊಂಡ್ವಿ.
ಹ್ಮ್
ಆದ್ರೆ ಇಲ್ಲಿನ ಏರಿಯಾಗ್ ಬಂದು ಚಿಕ್ಕದ್ ಹಾಕೊಂಡಿದ್ರೇನೆ ಸರಿ ಹೋಗ್ತಿತ್ತು. ರೀಸನ್ ಏನಂದ್ರೆ ನಾಲ್ಕರಿಂದ ಐದ್ ಕೆಜಿ, ಆರ್ ಕೆಜಿ, ಹತ್ತು ಕೆಜಿ ಒಳಗಡೆ ತಗೊಂಡ್ಬರೋರು. ಆ ಐದ್ ಕೆಜಿಯಿಂದ ಆರ್ ಕೆಜಿ, ಹತ್ತು ಕೆಜಿ ಒಳಗಡೆ ತಗೊಂಡ್ಬರೋದು.
ಹಾ ಹಾ
ನಾವ್ ಇಷ್ಟು ದೊಡ್ಡದ್ ಹಾಕೊಂಡಿದ್ದು ಸ್ವಲ್ಪ ಜಾಸ್ತಿನೇ ಆಯ್ತು. ಇಲ್ಲಿ ನಮ್ಮ ಏರಿಯಾಗೆ
ಹೌದು, ಇದು ನೋಡಿ ಪೂರ್ತಿ ಶಾಪ್ ಪೂರ್ತಿ ಕುತ್ಕೊಂಡ್ಬಿಟ್ಟಿದೆ. ಇಲ್ಲಿಂದ ಮುಂದೆಯಿಂದ ಹಿಡಿದು ಅಲ್ಲಿ ತನಕನು ಫುಲ್ಲು ಕುತ್ಕೊಂಡ್ಬಿಟ್ಟಿದೆ.
ಇದಕ್ಕಿಂತ ಚಿಕ್ಕ ಕೆಪಾಸಿಟಿ ಮಿಷಿನ್ ಇತ್ತು,
ಇದಕ್ಕಿಂತ ಒಂದ್ ಸ್ವಲ್ಪ ಚಿಕ್ಕದು ಹಾಕೊಂಡಿದ್ರು ನಡೀತಿತ್ತು ಅಂತ ಹೇಳ್ತಾ ಇದ್ದಾರೆ.
ಸ್ಪೇಸ್ ಸ್ವಲ್ಪ ಮಿಕ್ಕಿತ್ತಲ್ವಾ. ಆ ಬರೇ ಸಾಂಬಾರ್ ಪುಡಿ, ಸಾಂಬಾರ್ ಪುಡಿ ಸೊ ಇದೆಲ್ಲ ಕಲ್ ಮಿಷಿನೇ.
ಹ್ಮ್
ನಮ್ಮ ಈ ಕಡೆ ಹೊಸೂರಿಂದ ಈ ಕಡೆ ಎಲ್ಲ ಮಿಷಿನ್ಗಳು ಕಲ್ ಮಿಷಿನ್ಗಳೇ,
ಸೊ ಕಲ್ಲಲ್ಲಿ ಗ್ರೈಂಡ್ ಮಾಡೋದಾ ಇದು?
ಕಲ್ಲಲ್ಲೇನೆ, ಕಲ್ಲೇ ಇದು ಒಳಗಡೆ ಇರೋದು ಕಲ್ಲು.
ಹಾ ಹ್ಮ್ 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 ಮುಂಚೆ ಹಳೆ ಕಾಲದಲ್ಲಿ ಏನು ಕಲ್ಲಲ್ಲಿ ಹಾಕ್ಬಿಟ್ಟು ಹಿಂಗೆ ರುಬ್ತಾ ಇದ್ರಲ್ಲ ಫ್ರೆಂಡ್ಸ್, ಆ ತರ ಅದೇ ಮೆಥಡ್, ಆದ್ರೆ ಕರೆಂಟಿಂದು ನೋಡಿ ಇದು.
ಆ ಇದು ಕಲ್ಲಿಂದು. ಇದು ಬಂದು ಬರೀ ಸಾಂಬಾರ್ ಪುಡಿ, ಧನಿಯಾ, ಒಣಮೆಣಸಿನ್ಕಾಯಿ ಇದೆಲ್ಲ ಇದು ಸಪರೇಟ್ ಇದು ಮಿಷಿನ್. ಇದು ಬರೀ ಕ್ಲೀನಿಂಗ್ ಮಾಡ್ತೀವಲ್ಲ ರಾಗಿ, ಅದನ್ನ ಹಾಕೋದಕ್ಕೆ ಸಪರೇಟ್ ಮಿಷಿನ್,
ಹ್ಮ್ ಇಲ್ಲಿ ಕ್ಲೀನ್ ಮಾಡಿರುವಂತ ರಾಗಿಗೆ ಹಿಟ್ಟು ಮಾಡುವಂತ ಮಿಷಿನ್ ಇದು.
ಸಪರೇಟ್ ಸಪರೇಟ್ ಮಿಷಿನ್. ಇದು ಬಂದು ಗೋಧುವೆ ಅಕ್ಕಿ, ಇದು ಇದು ಸಪರೇಟ್.
ಹ್ಮ್ ಹ್ಮ್ ಹ್ಮ್
ಇದು ಈ ಎರಡು ಮಿಷಿನ್ ಇಂದ ಅದು ಸ್ವಲ್ಪ ದೊಡ್ಡದು. ಕಾರಣ ಅಂದ್ರೆ ಅದ್ರಲ್ಲಿ ಗೋಧುವೆ ಅಕ್ಕಿ ಎರಡು ಹಾಕೋತೀವಿ.
ಹ್ಮ್ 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 ಹ್ಮ್
ಆ ಇದು ರಾಗಿಗೆ ಅಂದ್ರೆ ಚಿಕ್ಕದು ನಾರ್ಮಲ್ ಆದ್ರೆ ಸಾಕು ಅಂದ್ರೆ ನಾರ್ಮಲ್ ಅದೇ ಹಾಕಿರೋದು. ಇದು ಎರಡು ಮಿಷಿನ್ ಅಂತ ಇದು ಎರಡು ಒಂದರಷ್ಟು ಪಟ್ಟು ದೊಡ್ಡದು.
ಇವಾಗ ಇದ್ರದ್ದು ಹದಿಮೂರು ವರ್ಷಕ್ಕೆ ಮುಂಚೆ ಏನಾಗಿತ್ತು ರೇಟು?
ಇದು ಹದ್ಮೂರು ಇಲ್ಲ, ನಾವು ಇದನ್ನೆಲ್ಲ ಹದ್ಮೂರು ವರ್ಷದ ಹಿಂದೆ ಹಾಕೊಂಡಿದ್ದು. ಇದು ಬಂದು ಒಂದ್ ಆರು ವರ್ಷ ಆಗಿರ್ಬೋದು ಅಷ್ಟೇ ದೊಡ್ಡದು.
ಎಷ್ಟಿತ್ತು?
ಇದು ಹಾಕೊಂಡಿದ್ದೆ ಐವತ್ತು ಸಾವಿರ ರೂಪಾಯಿ ಆಯ್ತಿಲ್ಲ ಮೋಟ್ರು. ಇದ್ರ ರೇಟ್ ಎಲ್ಲ ನಾವು ಹೋಲ್ಸೇಲ್ ಅಲ್ಲಿ ಒಂದೇ ಸರಿ ತಂದಿದ್ದು.
ಹ್ಮ್
ರಾಗಿ ಕ್ಲೀನ್ ಮಾಡೋದು, ಸಾಂಬಾರ್ ಪುಡಿಗೆ, ರಾಗಿ ಹಸಿಟ್ಟಿಗೆ ಇದೆಲ್ಲ ಒಂದೇ ತಂದಿರೋದ್ರಿಂದ ಎರಡ್ ಲಕ್ಷ ರೂಪಾಯಿ ಆಯ್ತು ಇದು ಇಷ್ಟಕ್ಕೇನೆ. ಎಲ್ಲ ಅಲ್ಲಿಂದ ತಂದು ಟ್ಯಾಕ್ಸ್ ಎಲ್ಲ ಸೇರಿಸಿ ನಾವು ಫಿಟ್ಟಿಂಗ್ ಅದನ್ ಬಿಟ್ಟು
ಆ ಮೂರಕ್ಕ ಇದಕ್ಕೂ ಸೇರ್ಸಿನ? ಹಾ ನೋಡಿ, ಸಾಂಬಾರ್ ಪುಡಿದು ಮತ್ತೆ ಇದು ರಾಗಿ ಮಿಷಿನು ಮತ್ತೆ ರಾಗಿ ಕ್ಲೀನ್ ಮಾಡೋ ಮಿಷಿನು ಎಲ್ಲ ಸೇರಿಸಿ ಟೂ ಲ್ಯಾಕ್ ಆಯ್ತಂತೆ.
ಎರಡ್ ಲಕ್ಷ ರೂಪಾಯಿ ಆಯ್ತು.
ಅದಾದ್ಮೇಲೆ ಇದನ್ನ ಹಾಕೊಂಡಿದ್ದಾರೆ ಗೋಧಿ ಮತ್ತೆ ಅಕ್ಕಿಗೆ ಅಂತೇಳಿ ಸಪ್ರೇಟ್ ಆಗಿ ಹಾಕಿದ್ದಾರೆ.
ಅಕ್ಕಿ
ಯಾಕೆಂದ್ರೆ ಗೋಧಿ ಮತ್ತೆ ಅಕ್ಕಿ ಬಂದು ನಿಮ್ಗೆ ಕಲರ್ ಒಂದೇ ತರ ಇರುತ್ತೆ. ರಾಗಿಗೆ ಯೂಸ್ ಮಾಡಿರುವಂತ ಮಿಷಿನ್ ಅಕ್ಕಿ ಮತ್ತೆ ಗೋಧಿಗೆ ಹಾಕಕ್ಕಾಗಲ್ಲ, ಯಾಕೆಂದ್ರೆ ಬಣ್ಣ ಚೇಂಜ್ ಆಗುತ್ತೆ ಅಂತೇಳಿ ಕೆಲವರು ಹಾಕಿಸ್ಕೊಳ್ಳಲ್ಲ. ಹಂಗಾಗಿ ಇದಕ್ಕೆ ಸಪ್ರೇಟ್ ಆಗಿ ಇಟ್ಟಿದ್ದಾರೆ ನೋಡಿ. ಇದಕ್ಕೆ ಎಷ್ಟು ಮಿಷಿನ್ಗೆ?
ಐವತ್ತಾಯ್ತು.
ಸಪ್ರೇಟ್
ನೋಡಿ, ಈ ಮಿಷಿನ್ ಬಂದು ಐವತ್ ಸಾವಿರ ರೂಪಾಯಿ ಒಂದು ಮಿಷಿನ್ಗೆ. ಮುಂಚೆ ಎಲ್ಲ ರಾಗಿ ಮಿಷಿನ್ ಅಂತಂದ್ರೆ ದೊಡ್ಡದಿರ್ತಿತ್ತು. <laughs> ನಾವೆಲ್ಲ ರಾಗಿ ಮಿಷಿನ್ ಹೋಗಿ ಹಾಕ್ಸ್ಕೊಂಡ್ ಬರುವಂತ ಟೈಮಲ್ಲಿ. ಇವಾಗೆಲ್ಲ ಈ ತರ ಚಿಕ್ಕ ಚಿಕ್ಕದಾಗೆ ಮಾಡಿದ್ದಾರೆ. ಅಂದ್ರೆ ಜಾಗ ಸ್ವಲ್ಪ ಚಿಕ್ಕದಾಗಿರುವಂತ ಜಾಗದಲ್ಲೂ ಕೂಡ ಹಾಕೊಂಡು ಮಾಡ್ಬೋದು ಇದನ್ನ ಅಂತೇಳಿ ತೋರ್ಸೋದಕ್ಕೆ. ಮುಂಚೆ ಎಲ್ಲ ಆಲ್ಮೋಸ್ಟ್ ಎರಡು ಮಿಷಿನ್ ಸೇರ್ಸಿದ್ರೆ ಇನ್ನ ಫುಲ್ಲು ಅಲ್ಲಿ ತನಕನು ಲೆಂತ್ ಬರ್ತಿತ್ತು ಅದು ಮಿಷಿನ್.
ಒಂದ್ ಲೆಂತ್ ಬರ್ತಿತ್ತು ಒಂದ್ ಮಿಷಿನ್, ಅದ್ರದ್ದು ಬೆಲ್ಟ್ ಬಂದು ಲೆಂತ್ ಬರ್ತಿತ್ತು.
ಬೆಲ್ಟ್ ಬಂದು ಉದ್ದ ಬರ್ತಿತ್ತು ನೋಡಿ, ಆ ತರ ಬರ್ತಾ ಇತ್ತು ಮೋಸ್ಟ್ಲಿ.
ಅದು ಬುಲೆಟ್ ಮಿಷಿನ್ ಅಂತ ಇದು.
ಆಲ್ಮೋಸ್ಟ್ ಇವಾಗ ಇಲ್ಲಿ ರಾಗಿ ಮಿಷಿನ್, ರಾಗಿ ಕ್ಲೀನ್ ಮಾಡೋ ಮಿಷಿನ್ ಇಟ್ಟಿದಾರಲ್ಲ, ಇಷ್ಟು ಉದ್ದ ಬರ್ತಿತ್ತು ಅದು ಬೆಲ್ಟ್, ಇಷ್ಟು ದೊಡ್ಡದು ಬರ್ತಿತ್ತು.
ಹಾ,
ಇವಾಗ ಹಾ ಬೆಲ್ಟ್ ಬಂದು ಆ ತರ ಬರ್ತಿತ್ತು.
ಮಿಷಿನ್ ಚಿಕ್ಕದೇ, ಇಷ್ಟೇ ಬರ್ತಿದ್ದಿದ್ದು ಉದ್ದ, ಅದ್ರ ಲೆಂತ್ ಮಾತ್ರ ಬೆಲ್ಟ್, ಅದಕ್ಕೆ ಮೋಟರ್ಗೆ ಬೆಲ್ಟ್ ಲೆಂತ್ ಬರೋದು.
ಇವಾಗೆಲ್ಲ ಸ್ಮಾರ್ಟ್ ಆಗಿ ಸ್ವಲ್ಪ ಇನ್ನೋವೇಷನ್ ಮಾಡಿ ಮಾಡಿ ಈಗ ನೋಡಿ ಈ ರೀತಿ ಆ, ಮಾಡಿದ್ದಾರೆ ಈಗ ಚಿಕ್ಕದಾಗಿ.
ಒಂದ್ ಅಂಗಡಿ ಸ್ಪೇಸ್ ಫುಲ್ ಬೇಕಾಗಿತ್ತು. ಆದ್ರೆ ಆ ಪ್ಲೇಟ್ ಮಿಷಿನ್ಗೂ ಇದನ್ನ ಹಾಕೋದ್ರಲ್ಲೂ ವ್ಯತ್ಯಾಸ ಇದೆ. ಪ್ಲೇಟ್ ಮಿಷಿನ್ ಅಲ್ಲಿ ಬಂದು ಬೇಗ ಒಂಥರ ಸ್ಮೆಲ್ ಬರುತ್ತೆ, ಓಡ್ತಾ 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 ಬಿಸಿ ಜಾಸ್ತಿ ಅದ್ರಲ್ಲಿ.
ಹೌದು, ಜಾಸ್ತಿ ಬಿಸಿ ಬರುತ್ತೆ, ಮತ್ತೆ ಬಿಸಿ ಬಂದ್ಮೇಲೆ ತೇವಾಂಶ ಸ್ಟಾರ್ಟ್ ಆಗ್ಬಿಡುತ್ತೆ ಅದರಿಂದ.
ಇದ್ರ ಇದ್ರಲ್ಲಿ ಆತರ ಇಲ್ಲ. ಕಲ್ ಮಿಷಿನ್ ನಾವು ಕೈಯಲ್ಲಿ ಕುತ್ಕೊಂಡು ಹೆಂಗಸ್ರು ಆ ಕಾಲದಲ್ಲಿ ಹೆಂಗ್ ರುಬ್ತಾ ಇದ್ರು ಆ ತರ ಮೆಥಡ್ ಇರೋದ್ರಿಂದ ಬಿಸಿನೂ ಅಷ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಸಿಟ್ಟು ನಾವ್ ಎಷ್ಟು ಬಿ ಹಾಕಿದ್ರು ಬಿಸಿ ಆಗಲ್ಲ. ಮತ್ತೆ ಆ ಬಿಸಿ ಓವರ್ ಬಿಸಿ ಆದಾಗ ಸ್ಮೆಲ್ ಒಂಥರ ಬರುತ್ತೆ ಹಸಿಟ್ಟು, ಆ ಸ್ಮೆಲ್ ಇರಲ್ಲ. ಮತ್ತೆ ಸಾಂಬಾರ್ ಪುಡಿ ಇದ್ರಲ್ಲೆಲ್ಲ ಕಲ್ಲಲ್ಲಿ ಅರಿಯೋದ್ರಿಂದ ರುಬ್ಬೋದ್ರಿಂದ ಏನ ಬೆನಿಫಿಟ್ ಅಂತಂದ್ರೆ ಕಲರ್ ಚೇಂಜ್ ಆಗಲ್ಲ.
ಹ್ಮ್ ಹ್ಮ್
ಸಾಂಬಾರ್ ಪುಡಿ ಕಲರ್ ಚೇಂಜ್ ಆಗಲ್ಲ. ಈ ಪ್ಲೇಟ್ ಮಿಷಿನ್ ಅಲ್ಲಿ ಹಾಕಿದ್ರೆ ಬಿಸಿಗೆ ಏನಾಗುತ್ತೆ, ಆ ಮೆಣಸಿನ್ಕಾಯಿ ಬಂದು ಒಣಮೆಣಸಿನ್ಕಾಯಿ ಕಲರೇ ಚೇಂಜ್ ಆಗುತ್ತೆ.
ಹೌದು.
ತಿರುಗಿಸಿ ಎರಡನೇ ಸತಿ ಹಾಕ್ಬೇಕಾದ್ರೆ ಮಿಷಿನ್ ಕಲರೇ ಪೌಡರ್ ಕಲರೇ ಚೇಂಜ್ ಆಗುತ್ತೆ. ಕಲ್ಲಲ್ಲಿ ರುಬ್ಬೋದ್ರಿಂದ ಆತರ ಕಲರ್ ಚೇಂಜ್ ಆಗಲ್ಲ, ಮತ್ತೆ ಬಿಸಿ ಆಗಲ್ಲ ಮೇನ್.
ಇದೇನಿದು?
ಈಗ ನೆನ್ನೆ ಹಾಕ್ಸಿ ಎಲ್ಲ ಓಡಿಸಿರೋ ಇದು ಲೋಡು, ಇದು ಅಕ್ಕಿ
ಏನಿದು? ಅಕ್ಕಿ ಹಿಟ್ಟು ನೋಡಿ ಫ್ರೆಂಡ್ಸ್, ಈ ತರ ಹೋಟೆಲ್ ಅವರು ಮನೆಯವರು ಈ ರೀತಿ ಚೀಲ ಚೀಲ ತಂದಿಟ್ಟು ಹೋಗ್ತಾರೆ, ಆ ಬೀಸ್ಕೊಂಡು ಹೋಗ್ತಾರೆ. ಇದು
ರಾಗಿ ಕ್ಲೀನಿಂಗ್ ಬಂದಿದೆ, ಸಾಯಂಕಾಲ ಹಾಕ್ಬೇಕು.
ಹ್ಮ್ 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 ಹ್ಮ್. ನೋಡಿ ಇಲ್ಲಿ ಎಲ್ಲ ಆಲ್ಮೋಸ್ಟ್ ಒಂದು ಐದರಿಂದ ಆರು ಲಕ್ಷ ಬಂಡವಾಳ ಹಾಕೊಂಡು ತಿಂಗಳಿಗೆ ಒಂದು ಮಿನಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಅರ್ನಿಂಗ್ ಮಾಡ್ತಾರೆ ಮನೇಲೆ ಕುತ್ಕೊಂಡು. ಇದು ಹೋಮ್ ಮೇಡ್ ದೋಸೆ ಹಿಟ್ಟು ಕೂಡ ಇವ್ರು ರೆಡಿ ಮಾಡ್ತಾರೆ. ಓಪನ್ ಮಾಡೋದು ನೋಡಿ, ಈ ರೀತಿ ಅಕ್ಕಿ ಉದ್ದಿನ ಬೇಳೆ ನಾವು ಮನೇಲಿ ಹೆಂಗೆ ನೆನೆಸಿ ರುಬ್ತೀವಿ ಅದೇ ತರಾನೇ ನೆನೆಸಿಟ್ಟು ಇದು ಒಂದು ಹತ್ತು ಕೆಜಿ, ಹತ್ತು ಕೆಜಿದಾ
ಇಲ್ಲ, ಒಂದು ಆರೇಳು ಕೆಜಿ ಇರ್ಬೋದು ಅಷ್ಟೇ.
ಹ್ಮ್
ಕಮ್ಮಿ ಹಾಕಿದ್ವಿ, ತಿಂಗಳು ಲಾಸ್ಟ್ ಅಲ್ವಾ, ನೋಡೋಣ.
ಅಂದ್ರೆ ದಿನ ಒಂದು ಹತ್ತು ಕೆಜಿ, ಹತ್ತು ಕೆಜಿ ಅಕ್ಕಿ ಅಲ್ಲ, ಎಲ್ಲ ಸೇರಿಸಿ ಒಂದು ಹತ್ತು ಕೆಜಿ ಆಗುವಷ್ಟು ನೆನೆಸಿ ರುಬ್ಬಿ ಅದನ್ನ ಪ್ಯಾಕೆಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಸೇಲ್ ಮಾಡ್ತಾರೆ. ಅಂದ್ರೆ ಇವಾಗ ಆಫೀಸ್ಗೆ ಹೋಗುವಂತವ್ರು ಕೆಲವರು ಹಿಟ್ಟು ದೋಸೆ ಹಿಟ್ಟು ಬೇಕಾಗಿರುತ್ತೆ ಅಂತವ್ರು ಬಂದು ತಗೊಂಡ್ ಹೋಗ್ತಾರೆ. ಹೇಳು, ಮನೇಲಿ ಕುತ್ಕೊಂಡು ಏನಾದ್ರೂ ಒಂದ್ ಮಾಡ್ಬೇಕು, ಹೊರಗಡೆ ಹೋಗಕ್ ಆಗ್ತಾ ಇಲ್ಲ, ಕೆಲಸ ಮಾಡಕ್ ಆಗ್ತಾ ಇಲ್ಲ, ಟೈಮ್ ಅದು ಪಿಕಪ್ ಆಗ್ ಅಂದ್ರೆ ಟೈಮ್ ತಗೊಂಡು ನಾವು ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡಕ್ ಆಗಲ್ಲ ಹೊರಗಡೆ ಹೋಗಿ ಅನ್ನೋರ್ಗೆ ಯಾವ ತರ ಎಲ್ಲ ಅರ್ನಿಂಗ್ ಮಾಡ್ಕೋಬಹುದು ಮನೇಲೆ ಕುತ್ಕೊಂಡು. ಜಾಗ ಇದ್ದಂತವ್ರು ಎಲ್ರು ಮಾಡಕ್ಕಾಗಲ್ಲ ಇದನ್ನ, ಸ್ವಂತ ಮನೆ ಇರ್ಬೇಕು. ಆ, ಏನಾದ್ರೂ ಈ ರೀತಿ ಬಾಡಿಗೆಗಳು ಕೊಟ್ಟರೆ ಅಂಗಡಿಗಳಿದ್ರೆ ಸ್ವಂತವಾಗಿ ಮಾಡ್ಕೋಬಹುದು.
ಹೌದು, ಆ ತರ ಇದ್ದವ್ರು ಮಾಡ್ಬೋದು.
ಯಾವ ತರ ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಬಂಡವಾಳ ಹಾಕ್ಬೇಕಾಗುತ್ತೆ?
ನಾವ್ ಯಾವ್ದೇ ತರ ಕೆಲಸ ಮಾಡ್ತೀವಿ ಅಂತಂದ್ರು ಫಸ್ಟ್ ನಮ್ಮ ಕೈಯಲ್ಲಿ ಬಂಡವಾಳಗಳನ್ನ ನೋಡ್ಕೋಬೇಕು. ಅದ್ರ ತಕ್ಕನಂಗೆ ನಮ್ಗೆ ಆ ಸಿಚುಯೇಷನ್ ಮನೆಗಳಲ್ಲಿ ಸ್ವಲ್ಪ ಜ ಸ್ವಂತ ಮನೆಯವರಾದ್ರೆ ಜಾಗ ಇದೆ, ನಾವ್ ಈ ಸುಮ್ನೆ ಖಾಲಿ ಇಟ್ಟಿದೀವಿ, ಇದರಿಂದ ಏನಾರ ಒಂದ್ ಯೂಸ್ ಮಾಡ್ಬೇಕು, ಮಾಡ್ಕೋಬಹುದು ಅನ್ನಂಗಿದ್ರೆ ಆ ಮಾಡ್ಕೋಬಹುದು. ಈ ತರ ಈ ತರ ಬಿಸ್ನೆಸ್ ಹಾಕೋಬಹುದು. ಹೆಂಗಸ್ರು ಮನೇಲಿ ಇದ್ದು ಕೆಲ್ಸನೂ ಆಗುತ್ತೆ, ಪ್ಲಸ್ ನಮ್ಮ ದಿನಕ್ಕೆ ನಮ್ ನಮ್ಮ ಕೈ ಖರ್ಚಿಗಾದ್ರೂ ನಾವು ಸಂಪಾದನೆ ಮಾಡ್ಕೊಂಡಂಗಾಗುತ್ತೆ.
ಹ್ಮ್ ನೋಡಿ ಫ್ರೆಂಡ್ಸ್, ಯಾರಾದರೂ ಮನೇಲೆ ಕೂತು ಏನಾದ್ರು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೋಬಹುದು ಅಂತಂದ್ರೆ ಅದರಲ್ಲಿ ಈ ಒಂದು ರಾಗಿ ಮಿಷಿನ್ ಕೆಲಸ ಕೂಡ ಒಂದು. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ಬೆಳೆಸ್ಕೋಬಹುದು. ಇವರು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು, ಒಂದೇ ಒಂದು ಮಿಷಿನ್ ಹಾಕಿದ್ದು, ದೋಸೆ ಹಸಿಟ್ಟು ರುಬ್ಬೋ ಅಂತದ್ ಮಾತ್ರ ಹಾಕಿದ್ದು. ಆಮೇಲೆ ಆಮೇಲೆ ಒಂದೊಂದೇ ಒಂದೊಂದೇ ಆಡ್ ಮಾಡ್ತಾ ಹೋದ್ರು. ಇವತ್ತಿಗೆ ಇವ್ರದ ಒಂದು ಬಂಡವಾಳನೇ ಸುಮಾರು ಅಂದ್ರೆ ಇವಾಗ ಇವ್ರಿಗೆ ಮೆಷಿನ್ಗೆ ಹಾಕಿರುವಂತ ಒಂದು ಬಂಡವಾಳ ಬಂದು ಒಂದು ಐದರಿಂದ ಆರು ಲಕ್ಷ ಇದೆ ಅಲ್ವಾ?
ನಾಲ್ಕಿದೆ, ನಾಲ್ಕರಿಂದ ಆಯ್ತು.
ಹ್ಮ್ ಐದರಿಂದ ಆರು ಲಕ್ಷ ಇದೆ ಎಲ್ಲ ಇವಾಗಿನ ಒಂದು ಪ್ರೈಸ್ ನೋಡಕ್ ಹೋದ್ರೆ ಐದರಿಂದ ಆರು ಲಕ್ಷ ಬಂಡವಾಳ ಅಂದ್ರೆ ಸಣ್ಣದಾಗಿ.
ಮೇನ್ ನಾವ್ ಹಾಕೋದ್ ದೊಡ್ಡದಲ್ಲ, ಅದ್ರ ಮಿಷಿನ್ ಬಂದು ಸರ್ವಿಸ್ ಬಗ್ಗೆ ಸ್ವಲ್ಪ ಆದ್ರೂ ನಾಲೆಜ್ ಇರ್ಬೇಕು. ಒಂದು ನಾಲೆಜ್ ಅಂತಂದ್ರೆ ನಾವ್ ಹಾಕೋಬೇಕಾದ್ರೆ ನಮ್ಗೆ ನಾಲೆಜ್ ಇರ್ಲಿಲ್ಲ ಶುದ್ಧವಾಗಿ. ಏನಂದ್ರೆ ಮನೇಲಿರೋ ಗಂಡಸರು ಬಂದು ಅದ್ ಸ್ವಲ್ಪ ಸಪೋರ್ಟ್ ಮಾಡಿದಕ್ಕೆ ಅದನ್ನ ನಾವು ಬೇರೆಯವ್ರನ್ನ ಕರ್ಸಿ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಮಿನಿಮಮ್ ಒಂದ್ ತಿಂಗಳಿಂದ ಮೂರ್ ತಿಂಗಳೊಳಗಡೆ ಒಂದ್ಸತಿ ಒಂದ್ ಸರ್ವಿಸ್ ಬಂದೇ ಬರುತ್ತೆ. ನಾವ್ ರೆಗ್ಯುಲರ್ ಆಗಿ ಓಡಿಸೋದ್ರಿಂದ ಆ ಮೂರ್ ತಿಂಗಳಿಗೆ ಒಂದ್ಸತಿ ಆದ್ರೂ ಸರ್ವಿಸ್ ಮಾಡಿಸ್ಲೇಬೇಕು. ನಾವ್ ಬೇರೆಯವ್ರನ್ನ ಕರೆದು ಸರ್ವಿಸ್ ಕೊಟ್ಟು ಸರ್ವಿಸ್ ಚಾರ್ಜ್, ಅದ್ರಲ್ಲಿ ಏನಾದ್ರು ಮೆಟೀರಿಯಲ್ ಏನಾರ ಪಾರ್ಟ್ಸ್ ಹೋಗಿತ್ತು ಅಂದ್ರೆ ಅದಕ್ಕೆ ಸಪ್ರೇಟ್ ಅಮೌಂಟು, ಕರೆಂಟ್ ಬಿಲ್ಲು, ಇದೆಲ್ಲ ನಾವ್ ಲೆಕ್ಕ ಹಾಕಕ್ ನೋಡಿದ್ರೆ ಏನೋ ಸ್ವಂತ ಇದ್ದೋರಾದ್ರೆ ಇದನ್ನ ಮಾಡ್ಬೋದು.
ಹ್ಮ್
ಬಾಡಿಗೆ ಇಟ್ಕೊಂಡು ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಅಂದ್ರೆ ಸ್ವಂತ ಮನೆ ಸ್ವಂತ ಅಂಗಡಿ ಇದ್ದಂತವ್ರು ಮಾಡ್ಕೊಂಡ್ರೆ ಸ್ವಲ್ಪ
ಯಾಕಂದ್ರೆ ಎಲ್ಲದಕ್ಕೂ ಸುಮ್ನೆ ಮನೆ ಖಾಲಿ ಅಂಗಡಿ ಇಟ್ಕೊಂಡು ಕಟ್ಬಿಟ್ಟು ಸುಮ್ನೆ ಇರೋರಾಗ್ಲಿ, ಇಲ್ಲ ಸ್ವಲ್ಪ ಸ್ಪೇಸ್ ಇದೆ ನಾವ್ ಈ ಜಾಗದಲ್ಲಿ ಮಾಡ್ಕೋಬಹುದು ಅಂತ ಒಂದ್ ಏನಾರ ಇತ್ತು ಅಂದ್ರೆ ಮಾಡ್ಕೋಬಹುದು. ಮೈನ್ ಸರ್ವಿಸ್ ಬಂದು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದು ಕೆಲ್ಸಕ್ಕೆ ಕೈ ಇಡ್ಬೇಕು. ನಾವ್ ಈ ಅಂಗಡಿ ಇಡ್ಬೇಕಾದ್ರೆ ಆ ಸುಮಾರು ಜಾಗದಲ್ಲಿ ನಮ್ಮ ಯಜಮಾನ್ರ ಜೊತೆ ಫಸ್ಟ್ ರೌಂಡ್ ಹಾಕದೆ, ಹೊಸೂರ್ ಫುಲ್ಲು ರೌಂಡ್ ಹಾಕದೆ. ಅವಾಗ ನನ್ ಚೆನ್ನಾಗ್ ಜ್ಞಾಪಕ ಇದೆ, ಇಲ್ಲಿ ಒಬ್ರು ಶೆಟ್ಟಿ ಅವರು ಒಂದಪ್ಪ ಚಿಲ್ಲರೆ ಅಂಗಡಿನಲ್ಲಿ ದೋಸೆ ಹಸಿಟ್ಟಿನ ಅಂಗಡಿ ಇಟ್ಕೊಂಡು ಮಿಷಿನ್ ಇಟ್ಕೊಂಡು ಓಡಿಸ್ತಾ ಇದ್ರು.
ಹ್ಮ್ ಹಾ
ಸರಿ ಅಂತ ಅಂದ್ಬಿಟ್ಟು ಎಲ್ಲಾ ಒಂದ್ ರೌಂಡ್ ರೌಂಡ್ ಹಾಕಿದ್ವಿ, ಎಲ್ಲಾ ಕಡೆ ನೋಡಿದ್ವಿ, ವಿಚಾರಿಸಿದ್ವಿ. ಅವ್ರ ಅಂಗಡಿಗೆ ಹೋದ್ವಿ. ನಾನು ನಮ್ಮ ಯಜಮಾನ್ರು ಗಾಡಿ ನಿಲ್ಸ್ಬಿಟ್ಟು ಆ
ನೋಡಿ, ದೋಸೆ ಹಸಿಟ್ಟಿಗೆ ಯಾರೋ ಬಂದ್ರು ಅನ್ಸುತ್ತೆ. ದೋಸೆ ಹಸಿಟ್ಟಿಗೆನೆ
ಇಲ್ಲ ಅಲ್ಲ
పెద్ద పీస్ మీరు ఎత్తుకుంటా కాదు.
ಹ
మా అత్త తోటకు పోయిందా, ఆ నుంచి ఎత్తుకొని వచ్చా.
ಅವರ ಅಣ್ಣನ ಮಗಳು, ಬಾವನ್ ಮಗಳು ಪಪ್ಪಾಯ ತಂದು ಕೊಟ್ಟಿದ್ದಾರೆ ತಿನ್ನು ಅಂತ.
ಒಂದ್ ರೌಂಡ್ ಹಾಕೊಂಡು ಹೊಸೂರೆಲ್ಲ ಹೋಗೆಲ್ಲ ಇವ್ರ ಕೆಲ್ಸದಿಂದ ಬಂದಿದ ತಕ್ಷಣ ನಾನ್ ಕರ್ಕೊಂಡ್ ಹೋಗೋದು. ನಂಗೆ ಹಾಕ್ಬೇಕು ಅಂತ ಮೈಂಡ್ ಬಂದ್ಬಿಟ್ಟಿತ್ತು, ಮಿಷಿನ್ ಹೆಂಗಿದ್ರು ಹಾಕ್ಬೇಕು ಅಂತ.
ಹ್ಮ್
ಹಾಕ್ಬೇಕಾದ್ರೆ ಏನ್ ಬೇಕಾಗಿತ್ತು, ಫಸ್ಟ್ ನಮ್ಮ ಅಕ್ಕನ್ ಕರ್ಕೊಂಡ್ ಹೋದ್ವಿ ಮಾರ್ಕೆಟ್ಗೆ. ಮಾರ್ಕೆಟ್ಗೆ ಹೋಗ್ಬಿಟ್ಟು ಕಾರು ಬಾಡಿಗೆ ತಗೊಂಡೋಗಿ ಫುಲ್ಲು ಎಲ್ಲ ಒಂದ್ ರೌಂಡ್ ಹಾಕ್ಬಿಟ್ಟು, ಆ ಈಗ ವಿಡಿಯೋ ತೆಗಿತಾ ಇದಾರಲ್ಲ ಅವರೇನೆ, ಇನ್ಯಾರು ಅಲ್ಲ, ಅವ್ರ ಜೊತೆ ಹೋಗಿ ಎಲ್ಲ avenue road, ಆ Avenue ರೋಡೆ ಫುಲ್ಲು ಒಂದ್ ರೌಂಡ್ ಹಾಕಿದ್ವಿ ಸಾಯಂಕಾಲದ ಗಂಟ.
ಯಾವಕ್ಕನ್ ಕರ್ಕೊಂಡು ಹೋದ್ರಿ? ಹ್ಮ್ Avenue road, avenue road.
ಹ್ಮ್ ನಮ್ಗೆ ಯಾವ್ದು ಸೆಟ್ಟೇ ಆಗ್ಲಿಲ್ಲ.
ಹ್ಮ್
ಸರಿ ಅಂತ ವಾಪಸ್ ಬಂದ್ರು. ಆಗ್ಲೂ ನನ್ಗೆ ಮನ್ಸು ಕೇಳಲಿಲ್ಲ. ನಡಿ ಅಂತ ಅಂದ್ಬಿಟ್ಟು ಹೊಸೂರೆಲ್ಲ ಒಂದ್ ರೌಂಡ್ ಹಾಕೋಣ, ಎಲ್ಲೆಲ್ಲಿ ಮಿಷಿನ್ ಇಟ್ಟಿದಾರೋ ಎಲ್ಲ ವಿಚಾರಿಸ್ಕೊಬರೋಣ, ಎಲ್ಲಿ ತೆಗೆದು. ಸ್ವಲ್ಪ ಸ್ವಲ್ಪ ಜನ ಧಾರಾಳದ ಮನ್ಸಿಂದ ಹೇಳೋರು, ಈ ತರ ಹಾಕೊಂಡ್ರೆ ಹಿಂಗಿರುತ್ತೆ, ಹಿಂಗ್ ಮಾಡ್ಬೇಕು, ಈ ತರ ಇರುತ್ತೆ, ಇಷ್ಟ್ ಕಷ್ಟ ಇದೆ ಇದ್ರಲ್ಲಿ, ಇಷ್ಟು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತೆಲ್ಲ ಹೇಳೋರು. ಸ್ವಲ್ಪ ಜನ ನೋಡಿದ ತಕ್ಷಣ ಇವ್ರೆಲ್ಲಿ ಇಟ್ಬಿಡ್ತಾರೋ
ಹ್ಮ್
ಆ ಥರ ಮಕ್ಕಾರ್ವಾಸಿ ಜನಗಳೆಲ್ಲ ಹೇಳ್ತಿರ್ಲಿಲ್ಲ.
ಹ್ಮ್
ಯಾಕ್ರಿ ಏನ್ರಿ ಅದು ಗೊತ್ತಿಲ್ಲ, ನಮ್ಮ ಯಜಮಾನ್ರು ಕೇಳ್ಬೇಕು, ಇಲ್ಲ ರೀ ನಮ್ಮ ಮನೆಯವ್ರು ಕೇಳ್ಬೇಕು, ಅವ್ರು ಕೇಳ್ಬೇಕು. ಸರಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ನೋಡ್ತಿದ್ವಿ. ಇನ್ನೊಬ್ರು ಇಲ್ಲಿ ನಮ್ಮ ಬೀದಿಯಿಂದ ಆ ಕಡೆ ಒಬ್ರು ಶೆಟ್ಟಿ ಅವ್ರು ಇಟ್ಟಿದ್ರು, ಚಿಲ್ಲರೆ ಅಂಗಡಿ ಒಳಗಡೆನೆ ಒಂದೇ ಒಂದು ಚಿಕ್ಕ ಮಿಷಿನ್ ಇಟ್ಟಿದ್ರು, ಚೆನ್ನಾಗಿ ರನ್ ಆಗ್ತಿತ್ತು. ಚಿಲ್ಲರೆ ಅಂಗಡಿನೂ ಓಡಿಸ್ತಿದ್ರು, ಪ್ಲಸ್ ಇದ್ರ ದೋಸೆ ಸಿಟ್ಟು ಹಾಕೊಡ್ತಿದ್ರು ಅಯ್ಯಪ್ಪ.
ಹ್ಮ್
ಹೋದ್ವಿ, ಗಾಡಿ ನಿಲ್ಸಿದ್ವಿ, ಕೇಳಿದೆ ನಾನು, ಎಲ್ಲಿ ತೆಗೆದ್ರಿ ಏನು ಅಂತಂದೆ. ಆಯಪ್ಪ ಅವತ್ತು ಬ್ಯುಸಿ ಆದ್ರೆ ಒಂದ್ ಕಡೆ ಚಿಲ್ಲರೆ ಅಂಗಡಿ ವ್ಯಾಪಾರ ನಡೀತಾ ಇದೆ, ಒಂದ್ ಕಡೆ ಮಿಷಿನ್ ಓಡ್ತಾ ಇದೆ.
ಹ್ಮ್
ಸರಿ ಎಲ್ಲ ಆಗ ಗಂಟ ವೇಟ್ ಮಾಡೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದು. ಆಮೇಲೆ ಕೇಳಿದೆ, ನನಗೆ ಏನಂದ್ರೆ ಕ್ಯೂರಿಯಾಸಿಟಿ, ಅವ್ರ ಪಕ್ಕದಲ್ಲಿ ಒಂದು ಮಿಷಿನ್ ಓಡ್ತಿತ್ತು, ಒಂದು ಮಿಷಿನ್ ಸುಮ್ಮನೆ ಇಕ್ಕಿದಂಗಿತ್ತು, ಅದು ಡೆಸ್ಟ್ ಆಗೋಗಿತ್ತು ಆ ಮಿಷಿನ್ ಎಲ್ಲ. ನನಗೆ ಟಕ್ ಅಂತ ಮೈಂಡಿಗೆ ಏನ್ ಬಂತಂದ್ರೆ, ಆ ಮಿಷಿನ್ ಕೊಡ್ತೀರಾ ಅಂತ ಕೇಳ್ಬಿಟ್ಟೆ.
ಹ್ಮ್
ವಿಚಾರ್ಸಕ್ ಹೋಗಿದ್ದು. ಸರಿ ಎಲ್ಲ ಮಾತಾಡಾಯ್ತು, ಆ ಮಿಷಿನ್ ಕೊಡ್ತೀರಾ ಅಂದ್ರೆ, ಏನಮ್ಮ ವಿಚಾರ್ಸಕ್ಕೆ ಅಂತ ಬಂದ್ಬಿಟ್ಟು ಮಿಷಿನೇ ಕೇಳ್ತಾ ಇದೀಯಾ, ನೀರ್ ಕೊಟ್ಬಿಟ್ಟು ನೀನ್ ಸಾಯಂಕಾಲ ನನಗೂಟ ಹಾಕ್ತೀಯಾ ಆ ಅಂತ ಜಗಳಕ್ಕೆ ಬಿದ್ದೋದ ಅಯ್ಯಪ್ಪ. ಅಯ್ಯೋ ನಾನ್ ಸುಮ್ನೆ ಕೇಳ್ದೆ, ಅದ್ ಯಾಕೋ ಯೂಸ್ ಮಾಡ್ದಂಗೆ ಹಂಗೆ ಇಟ್ಟಿದ್ದೀರಲ್ಲ, ಅದಕ್ಕೆ ಕೊಡೋ ಏನಾರ ಮೈಂಡ್ ಸೆಟ್ ಇದೆಯೇನೋ ಅಂತ ಕೇಳ್ದೆ ಅಂದೆ. ಅಲ್ಲ ಅಮ್ಮ ಕೊಟ್ಬಿಟ್ಟು ನಾನೇನ್ ಮಾಡ್ಲಿ ಅಂತ ಅಂತ ಅಂದ್ರು. ಸರಿ ಆಯ್ತು ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಬಂದಾದ್ಮೇಲೆ ಆ, ಎಲ್ಲ ರೆಡಿ ಆಯ್ತು. ನಮ್ಮ ಅಂಗಡಿ ಸ್ವಲ್ಪ ಒಂದ್ ಖಾಲಿ ಇತ್ತು, ಬಾಡಿಗೆ ಬಿಡ್ಬೇಕಾಗಿತ್ತು, ಎಲ್ಲ ರೆಡಿ ಮಾಡಿದ್ವಿ, ಸಂಪು ರೆಡಿ ಮಾಡಿದ್ವಿ ಅಂಗಡಿ ಒಳಗಡೆ. ಸರಿ ಬಾಡಿಗೆ ಬಿಡ್ಬೇಕು, ಇನ್ನೇನೆಲ್ಲ ಆಯ್ತು, ಮೋಲ್ಡ್ ಆಯ್ತು, ಎಲ್ಲ ಸಂಪು ರೆಡಿ ಆಯ್ತು, ಪೇಂಟಿಂಗ್ ಆಯ್ತು, ಅಂಗಡಿ ಎಲ್ಲ ಆಯ್ತು. ನಾನು ಸುಮ್ಮನೆ ಅಲ್ಲಿ ಪೇಂಟ್ ಮಾಡ್ಬೇಕಾದ್ರೆ ಆಚೆ ನಿಂತಿದ್ದೆ. ನಾನು ಯಜಮಾನ್ ಕೇಳಿದೆ, ಇಲ್ಲ ನಾವೇ ಹಾಕೊಳ್ಳೋಣ, ಬಾಡಿಗೆಗೆ ಬಿಡೋದು ಬೇಡ ಅಂತಂದೆ. ಏನ್ ಮಾಡ್ತೀಯಾ ಅಂತಂದ್ರು. ಈ ಥರ ಹಾಕೊಳ್ಳೋಣ. ಅದಾದ್ಮೇಲೆ ನಾವೆಲ್ಲ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ದು. ಆ, ಆದ್ಮೇಲೆ ನಮ್ಮ ಭಾವನ್ಗೆ ಹೇಳಿ ಫಸ್ಟ್ ಫಸ್ಟ್ ಅವರೇ ನನ್ಗೆ ಮಿಷಿನ್ ಕೊಡ್ಸಿದವ್ರೆ. ಅವ್ರ ಬ ಅವ್ರ ಕೈಯಿಂದ ಕಾಸು ಹಾಕಿ ತಗೊಂಡ್ ಬಂದು ನನ್ಗೆ ಇಟ್ಟಿದ್ರು ನಮ್ಮ ಅಮ್ಮನ ಮನೇಲಿ. ಅವ್ರ ಹತ್ರ ಹೋಗಿ ನಾವು ಕಾಸು ಕೊಟ್ಬಿಟ್ಟು ಆ ಮಿಷಿನ್ ಎತ್ಕೊಂಡು ಬಂದ್ವಿ ಮನೆಗೆ. ಬಂದು ಯಾವತ್ತು ಇಟ್ಟಿದ್ ನಾವು? ಸೋಮವಾರ, ಬುಧವಾರ, ಬುಧವಾರನೋ ಗುರುವಾರನೋ ಸರಿಯಾಗಿ ಜ್ಞಾಪಕ ಇಲ್ಲ. ಹದಿಮೂರು ವರ್ಷ ಆಗೋಯ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ, ಹನ್ನೊಂದು ಹನ್ನೆರಡರಲ್ಲಿ ಇಟ್ಟಿದ್ದು ಆಗೋಯ್ತು. ಆವತ್ತು ನಾನು ದಿಡಕ್ಕಂತ ಎಲ್ಲ ಫಿಟ್ಟಿಂಗ್ ಮಾಡಿಸಿ ಒಬ್ರು ಎಲೆಕ್ಟ್ರಿಷಿಯನ್ ಕರೆದು, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಮಿಷಿನ್ ಬಗ್ಗೆ ನಮ್ಗೆ ಏನು ಝೀರೋ, ಏನು ಗೊತ್ತಿಲ್ಲದೆ ಇರೋ ಸಿಚುವೇಶನ್ ಅಲ್ಲಿ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಮಿಷಿನ್ ಇಟ್ಟು ಪೂಜೆ ಮಾಡ್ಬಿಟ್ಟೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ದೊಡ್ಡವನ್ ಬಂದು ಒಂದು ನಾಲ್ಕನೇ ಕ್ಲಾಸಲ್ಲಿ ಓದ್ತಿದ್ದ, ಚಿಕ್ಕವನು ಫಸ್ಟ್ ಸ್ಟ್ಯಾಂಡರ್ಡ್ ಏನೋ ಇದ್ದ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದ. ಆಗ್ಲೇ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟೆ. ಮಾಡ್ದೋಳು ಇದುವರೆಗೂ ದುಡಿತಾ ಇದ್ದೀನಿ. ಯಾರ ಕೈಲೂ ಯಾರ ಇದರಿಂದ ನಾನು ಡಿಪೆಂಡ್ ಇಲ್ಲ. ನನ್ನ ಕಾಸಿಗೆ ನಾನು ನನ್ನ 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 ಖರ್ಚಿಗೆ ನನ್ನ ಗಂಡನೂ ಕೇಳಲ್ಲ. ನಾನು ಮನೆ ಮೇಂಟೈನ್ ಇಂದ ಹಿಡಿದು ನನ್ನ ಏನು ಮನೇಲಿ ಏನೇನು ಯಾವ ಯಾವ ಥರ ನಾವು ಇದು ಸಾಲಗಳಿದೆಯೋ ಲೋನ್ಗಳಿದೆಯೋ ಎಲ್ಲ ಒಂದು ನಾನೇ ನೋಡ್ಕೋತೀನಿ ಹೊರತು ನಮ್ಮ ಯಜಮಾನ್ರಿಂದ ನಾನು ಅವ ಯಾವಾಗ ನಾನು ಅಂಗಡಿ ಇಟ್ಟು ಸ್ಟಾರ್ಟ್ ಮಾಡಿದ್ನೋ ಅವತ್ತಿಂದ ಇವತ್ತುವರೆಗೂ ಅವ್ರ ಕಾಸಿಗೆ ನಾನು ಡಿಪೆಂಡ್ ಇಲ್ಲ. ಅವ್ರ ತಿಂಗಳಿಗೆ ಇಷ್ಟು ಅಂತ ಕೊಡ್ತಾರೆ, ಇಲ್ಲ ಅಂತಿಲ್ಲ. ಆದ್ರೂ ನಾನು ಕೊಟ್ಟರು ಸರಿ ಕೊಡ್ಲಿಲ್ಲ ಅಂತ ಸರಿ ರನ್ ಮಾಡ್ಕೊಳ್ಳೋ ಹೋಗೋಷ್ಟು ಕೆಪಾಸಿಟಿ ನನಗಿದೆ. ಅದನ್ನ ಮಾತ್ರ ನಾನು ಇದು ಮಾಡ್ಕೊಂಡಿದ್ದೀನಿ. ಆ ಆ ವಿಷಯದಲ್ಲಿ ಮಾತ್ರ ಇದುವರೆಗೂ ನಾನು ಯಾರ ಹತ್ರನೂ ಕೈ ನೀಟೋದಾಗ್ಲಿ, ನನಗಿಲ್ಲ ಅಂತ ಕೇಳಿದೆ ಆಗ್ಲಿ, ಸಪೋಸ್ ನನ್ನ ಹತ್ರ ಕೇಳಿಸ್ಕೊತಾರೆ ಹೊರತು ನಾನು ಯಾರ ಹತ್ರನೂ ಇದುವರೆಗೂ ಯಾರ ಮೇಲೂ ಡಿಪೆಂಡ್ ಇಲ್ಲ. ಅದೊಂದು ನೆಮ್ಮದಿ ಇದೆ. ಕಷ್ಟ ಬಿದ್ದರೂ ನಮ್ಮ ಕಾಸಲ್ಲಿ ನಾವು ತಿಂತೀವಲ್ಲ ಅನ್ನೋದು.
ಹ್ಮ್.
ಜರ್ನಿ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಯಾರ ಈ Maya prapancha ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಒಂಚೂರಾದ್ರೂ ಇಷ್ಟ ಆಗಿತ್ತು ಅಂತಂದ್ರೆ ಏನು ಮಾಡಬೇಕು? ಪ್ಲೀಸ್ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ.